ನನಗೆ ಆರ್ಟಿಸ್ಟ್ ಆಗಬೇಕು ಅಂತ ಯಾವ ರೀತಿ ಆಸೆನೂ ಇರಲಿಲ್ಲ. ನನಗೆ ಟೀಚರ್ ಇಲ್ಲ ಅಂತಂದರೆ ಒಂದೊಳ್ಳೆ ಜಾಬ್ ಬೇಕು ಅಂತ ಆಸೆ ಇತ್ತು. ಈ ಆರ್ಟಿಸ್ಟ್ ಅನ್ನೋದು ಒಂದು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು, ಬಯಸದೇ ಬಂದ ಭಾಗ್ಯ.
ಹೆಂಗೆ ನಿಮ್ಮ ನಟಿಯ ಜರ್ನಿ ಹೆಂಗ್ ಸ್ಟಾರ್ಟ್ ಆಯಿತು?
ತುಳು ಮೂವಿಯಿಂದ ಸ್ಟಾರ್ಟ್ ಆಯಿತು ಹೀರೋಯಿನ್ ಆಗಿ. ಫಸ್ಟ್ ಬಂದಿದ್ದು ಒಂದು ಬಿಗ್ ಸ್ಕ್ರೀನ್ ಮೇಲೆ, ಒಂದು ದೊಡ್ಡ ಸ್ಕ್ರೀನ್ ಮೇಲೆ ಬಂದು, ಅದಾದಮೇಲೆ ಇವಾಗ ಸೀರಿಯಲ್ಸಲ್ಲಿ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಬಂದ್ಬಿಟ್ಟು Dhand ಅಂತ ಹೇಳಿ ಒಂದು ತುಳು ಮೂವಿ. ಅದಾದಮೇಲೆ ಅಲ್ಲಿಂದ ಮೂವಿ ಜರ್ನಿ ಸ್ಟಾರ್ಟ್ ಆಯಿತು. ಒಂದು 7-8 ಮೂವೀಸ್ ಆಯಿತು. ಅದಾದಮೇಲೆ one point of ಟೈಮಲ್ಲಿ ಏನೂ ಇಲ್ಲದೆ ಇರಬೇಕಾದ್ರೆ ಸೀರಿಯಲ್ಲಿಗೆ ಬಂದೆ. Because Kannada industry ಒಂಚೂರು ಹೆಸರು ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೋಸ್ಕರ gattimela ಆಯಿತು. ಅದಾದಮೇಲೆ you know it ಹೆಂಗಾಯಿತು ಅಂತ.
ಹೆಂಗೆ ಗಟ್ಟಿ ಮೇಳದಲ್ಲಿ ಹೆಂಗೆ ಆಪರ್ಚುನಿಟಿ ಸಿಕ್ತು ನಿಮ್ಗೆ?
ಆಡಿಷನ್ ಮುಖಾಂತರನೇ. ಅಂತಂದರೆ ನಾನು ಇದನ್ನು ಹೇಳಿದ್ದೀನಿ, ಅಂದರೆ ನನ್ನ ಫೇಸ್ಬುಕ್ಕಲ್ಲಿ ಅರುಣ್ ಸರ್, ಅಂದರೆ ಆನಂದ್ ಸರ್ ತಮ್ಮ ನನ್ನ ಫೋಟೋ ನೋಡಿ ಸೆಲೆಕ್ಟ್ ಆಗಿದ್ದು. ಸೊ ಆಡಿಷನ್ ಬಂದು ಕೊಟ್ಟೆ. ಆದ್ಯ ರೋಲಿಗೆ ಕೊಟ್ಟಿರಲಿಲ್ಲ ಆವಾಗ, ಬೇರೆ ಒಂದು ಪಾತ್ರ ಕೊಟ್ಟಿದ್ದೆ. ಸೊ ಆ ಪಾತ್ರದಿಂದ ಅವರಿಗೆ ನಾನು ಅವಾಗ ತುಂಬ ಚಿಕ್ಕೋಳ್ ಥರ ಕಾಣಿಸ್ತೀನಿ ಅಂತ ಹೇಳಿ ಆದ್ಯಾಗೆ ಸೆಲೆಕ್ಟ್ ಮಾಡಿದ್ದು. ಯಾಕಂದರೆ ಅದು ಇಬ್ಬರು ಅಣ್ಣಂದಿರ ತಂಗಿ ಥರ. ಸೊ ಆದ್ಯದಿಂದ gattimela ಸ್ಟಾರ್ಟ್ ಆಯಿತು.
ಗಟ್ಟಿ ಮೇಳದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಡೆಫಿನೆಟ್ಲಿ. ಯಾಕೆಂತಂದರೆ ನನಗೆ ನಾನು ಹೇಳ್ದೆ ಅಲ್ಲ, ನನಗೆ ಕನ್ನಡ ಇಂಡಸ್ಟ್ರಿಗೆ ಯಾಕೆ ಬರೋಕ್ಕೆ ಆಸೆ ಇತ್ತು ಅಂತಂದರೆ ಒಂಚೂರು ಗುರುತಿಸ್ಕೊಳ್ಳೋಣ, ನೇಮ್ ಆ್ಯಂಡ್ ಫೇಮ್ ಬೇಕಿತ್ತು. Because Tulu ಇಂಡಸ್ಟ್ರಿಯಲ್ಲಿ ಮೂವೀಸ್ ಮಾಡಿದರೂ ಕೂಡ ಅಷ್ಟು ಒಂದು ಇದು ಏನು ಏನಂತೀವಿ, ಒಂದು ವೈಡ್ನೆಸ್ ಇರಲಿಲ್ಲ. ಸೊ ಹಾಗಾಗಿ ಒಂಚೂರು ಕನ್ನಡ ಮಾಡಿದರೆ ತುಳುಗೆ ಸಹಾಯ ಆಗತ್ತೆ ಅಂತಂದ್ಬಿಟ್ಟು ನಾನು ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದು. ಸೊ ಆದ್ಯದಿಂದ ನನಗೆ ಸಿಕ್ಕಿರುವಂಥ ಪ್ರೀತಿ ಆಗಿರ್ಬೋದು, ಆ ಒಂದು ಖುಷಿ ಆಗಿರ್ಬೋದು, ಅದು ಯಾವಾಗಲೂ ಹಾಗೆ ಇರುತ್ತೆ. ಇವಾಗಲೂ ಕೂಡ ಆದ್ಯ ಅಂತಲೇ ಕರೆಯೋರು ಸುಮಾರು ಜನ ಇದ್ದಾರೆ. ಸೀರಿಯಲ್ ಎಂಡಾಗಿ 2 ವರ್ಷ ಆಯಿತು, ಬಟ್ ಆದರೆ ಆದ್ಯ ಅನ್ನೋ ಪಾತ್ರ ನನ್ನ ಲೈಫಲ್ಲಿ ತುಂಬ ಒಂದು ಚೇಂಜಸ್ನ ತೊಗೊಂಬಂದು ಕೊಟ್ಟಿದೆ.
ಈ ಆದ್ಯ ಅನ್ನೋ ಪಾತ್ರ ನಿಮ್ಮ ಲೈಫಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಅನಿಸ್ತಾ ಇದೆಯಾ?
ಡೆಫಿನೆಟ್ಲಿ. ಯಾಕಂದರೆ ನಂಗೆ ಆದ್ಯದಿಂದ ಸುಮಾರು ಸಿಕ್ಕಿದೆ. ಅಂದರೆ ಅದೇ ನಾನು ಹೇಳ್ದಂಗೆ ಪ್ರೀತಿ ಆಗಿರ್ಬೋದು, ಪ್ರಾಜೆಕ್ಟ್ಸ್ ಆಗಿರ್ಬೋದು, ಅಥವಾ ಇವಾಗ ನನ್ನ ಗುರ್ತು ಹಿಡಿಯೋದು, ನಾನು ಅದೇನು ಅಂದ್ಕೊಂಡು ಬಂದಿದ್ದು ನಾವು ಇಂಡಸ್ಟ್ರಿಗೆ, ಇಲ್ಲ ಈಗ ನನ್ನ ಗುರ್ತ ಹಿಡಿಬೇಕು ಅಂತೇಳಿ ಇವಾಗ ಗುರ್ತ ಹಿಡಿತಾ ಇದ್ದಾರೆ ಆದ್ಯ ಆದ್ಯ ಅಂತ ಹೇಳಿ. So I'm happy.